ನಮಸ್ಕಾರ ವೀಕ್ಷಕರೇ, ಈ ದಿನ ಕೆ ಎಸ್ ನರಸಿಂಹಸ್ವಾಮಿಯವರು ಬರೆದಂತಹ ಪದ್ಯವನ್ನ ವಾಚನ ಮಾಡ್ತಾ ವಿಶ್ಲೇಷಣೆಯನ್ನ ಮಾಡ್ತಾ ಇದ್ದೀನಿ. ಮೈಸೂರು ಮಲ್ಲಿಗೆ ಕವಿ k.s.n ಅವರ ಕವಿತೆ ivanhuttidahabba ಅನ್ನುವಂತ ಕವನ. ಹುಟ್ಟು ಹಬ್ಬ ಅಂತಕ್ಕಂಥದ್ದು ಎಲ್ರಿಗೂ ಕೂಡ ಸಂತೋಷದ ಸಂಗತಿ. ಆದ್ರೆ ಇತ್ತೀಚಿನ ದಿನಮಾನಗಳಲ್ಲಿ ಇದಕ್ಕೆ ಹೆಚ್ಚಿನ ಪ್ರಾಶಸ್ತ್ಯವನ್ನ ಕೊಡ್ತಕ್ಕಂಥದ್ದು. ಹಿಂದಿನ ದಿನಮಾನಗಳಲ್ಲಿ ಹುಟ್ಟಿದ ಹಬ್ಬವನ್ನ ದೇವಸ್ಥಾನಕ್ಕೆ ಹೋಗಿ ಬರುವುದು, ಪಾಯಸವನ್ನ ಮಾಡುವುದು, ಅದರ ಜೊತೆಗೆ ಒಂದು ಬಟ್ಟೆಯನ್ನ, ಹೊಸ ಬಟ್ಟೆಯನ್ನ ಹಾಕೊಂಡ್ರ ಮುಗೀತು ಅಂತಕ್ಕಂಥದ್ದು ಯೋಚನೆಗಳಿದ್ವು. ಅದನ್ನೇ ಇಲ್ಲಿ ಕವಿ ವ್ಯಕ್ತಪಡಿಸ್ತಕ್ಕಂಥದ್ದನ್ನ ಕಾಣ್ತೀವಿ. ಇಲ್ಲೇ ಕವಿ ತುಂಬಾ ಸುಂದರವಾದಂತಹ ಸಾಲುಗಳಲ್ಲಿ ಹುಟ್ಟಿದ ಹಬ್ಬದ ಆಚರಣೆಯ ವಿಶೇಷತೆಗಳನ್ನ ಹೇಳ್ತಕ್ಕಂಥದ್ದನ್ನ ಕಾಣ್ತೀವಿ. ಹಾಗಾದ್ರೆ ಬನ್ನಿ, ಕವಿತೆ ಹೇಗಿದೆ ಅಂತ ನೋಡ್ತಾ ವಿಶ್ಲೇಷಣೆಯನ್ನ ಮಾಡ್ತಾ ಹೋಗೋಣ. ಒಂದು ಪುಸ್ತಕವನ್ನು ಓದಿ, ಒಂದು ಪುಸ್ತಕವನ್ನು ಓದಿ ಇನ್ನೊಂದನ್ನು ಮುಟ್ಟುವುದರೊಳಗೆ, ಇನ್ನೊಂದನ್ನು ಮುಟ್ಟುವುದರೊಳಗೆ ಹೆಂಡತಿಯೇ ಬಂದು, ಈ ದಿವಸ ನಿಮ್ಮ ಹುಟ್ಟಿದ ಹಬ್ಬ, ಈ ದಿವಸ ನಿಮ್ಮ ಹುಟ್ಟು ಹಬ್ಬ ಎಂದಾಗ ಇವನಿಗೆ ಅನುಮಾನ ಬಂದ ಮೇಲೆ, ಎಂದಾಗ ಇವನಿಗೆ ಅನುಮಾನ ಬಂದ ಮೇಲೆ, ಹೊಳೆದೀತು ಹೇಗೆ ಬೆಳಗಿನ ಬಿಸಿಲು, ಹೊಳೆದೀತು ಹೇಗೆ ಬೆಳಗಿನ ಬಿಸಿಲು, ಸದ್ಯಕ್ಕೆ ಕನ್ನಡಕವಲ್ಲೆಂದು ಸ್ವಿಚ್ ಒತ್ತಿದ, ಸದ್ಯಕ್ಕೆ ಕನ್ನಡಕ ಎಲ್ಲೆಂದು ಸ್ವಿಚ್ ಒತ್ತಿದ, ನದಿಯಲ್ಲಿ ನೀರಿಲ್ಲವೆಂದು ಅತ್ತಿತು ದೀಪ, ನದಿಯಲ್ಲಿ ನೀರಿಲ್ಲವೆಂದು ಅತ್ತಿತು ದೀಪ, ಕರವಸ್ತ್ರದಿಂದದರ ಕಣ್ಣೊರೆಸಿದ, ಕರವಸ್ತ್ರದಿಂದದರ ಕಣ್ಣೊರೆಸಿದ. ಇಲ್ಲಿ ಈ ವ್ಯಕ್ತಿ ಹುಟ್ಟು ಹಬ್ಬವನ್ನ ಆಚರಣೆ ಮಾಡ್ಕೊಳ್ತಕ್ಕಂತ ವ್ಯಕ್ತಿ ಬಡವನಾಗಿದ್ದ ಅಂತಕ್ಕಂಥದ್ದು. ಹಾಗೆ ಅನ್ನುವುದಕ್ಕಿಂತ ಮಧ್ಯಮ ಕುಟುಂಬ ವರ್ಗಕ್ಕೆ ಸೇರಿ ಸೇರಿದ ವ್ಯಕ್ತಿ ಅಂದ್ರೂ ಕೂಡ ತಪ್ಪಾಗ್ಲಾರ್ದು. ಆ ವ್ಯಕ್ತಿ ಒಂದು ಪುಸ್ತಕವನ್ನ ಓದ್ತಾ ಇದ್ದ. ಆ ಪುಸ್ತಕವನ್ನ ಓದಿ ಮತ್ತೊಂದು ಪುಸ್ತಕವನ್ನ ತೆಗೆದುಕೊಂಡು ಓದ್ತಾ ಇರುವಂತ ಸಂದರ್ಭದಲ್ಲಿ ಆತನ ಹೆಂಡತಿ ಬರ್ತಾಳೆ. ಬಂದು ಇಂದು ನಿಮ್ಮ ಹುಟ್ಟಿದ ಹಬ್ಬ ಅಂದಾಗ ಅವರಿಗೆ ಹೌದು ಅಲ್ವೋ ಅಂತಕ್ಕಂತ ಭಾವ ಮೂಡುತ್ತ.
ಪಂಚಾಂಗವನ್ನ ನೋಡ್ಬೇಕು ಅಂತ ತಿಳ್ಕೊಂಡು ಕನ್ನಡಕವನ್ನ ಹುಡುಕ್ತಾರೆ. ಕನ್ನಡಕವನ್ನು ಹುಡುಕ್ತಾ ಇರುವಂತ ಸಂದರ್ಭದಲ್ಲಿ ಸ್ವಿಚ್ ಅನ್ನು ಹಾಕಿದಾಗ ದೀಪ ಅಳ್ತಾ ಇತ್ತು. ಯಾಕೆ ಅಂತ ಅಂದ್ರ ನದಿಯಲ್ಲಿ ನೀರಿರ್ಲಿಲ್ಲ. ಅಂದ್ರೆ ವಿದ್ಯುತ್ ಉತ್ಪಾದನೆ ಆಗ್ತಕ್ಕಂಥದ್ದು ನದಿಯ ನೀರಿನಿಂದ ಅಂತಕ್ಕಂಥದ್ದು. ಆ ನದಿಯಲ್ಲಿ ನೀರ್ ಇರದೇ ಕಾರಣಕ್ಕಾಗಿ ದೀಪವೂ ಕೂಡ ಮಂಕಾಗಿತ್ತು ಅನ್ನೋದನ್ನ ಕವಿ ಇಲ್ಲಿ ಸುಂದರವಾಗಿ ಹೇಳ್ತಕ್ಕಂಥದ್ದನ್ನ ಕಾಣ್ತೀವಿ. ನಂತರ ಮುಂದೆ ಏನಾಯ್ತು ಅಂತಕ್ಕಂಥದ್ದು, ಪಂಚಾಂಗವನ್ನು ತರಿಸಿದ ತನ್ನ ಹೆಂಡತಿಯ ಕನ್ನಡಕವನ್ನು ಧರಿಸಿ ನೋಡಿದ. ನೀನು ಅಂದದ್ದು ನಿಜ ಎಂದು ನಿಟ್ಟುಸಿರೆಳೆದು ಅಭಿನಂದನೆಗಳನ್ನು ಸ್ವೀಕರಿಸಿದ. ಆ ವ್ಯಕ್ತಿ ಹೌದು ಅಲ್ವೋ ತನ್ನ ಹುಟ್ಟಿದ ಹಬ್ಬ ಅಂತೇಳಿ ಪಂಚಾಂಗವನ್ನ ತೆಗೆದು ಕನ್ನಡಕ ಇರ್ಲಿಲ್ಲ, ಅದಕ್ಕಾಗಿ ಹೆಂಡತಿಯ ಕನ್ನಡಕವನ್ನ ಹಾಕಿ ಪಂಚಾಂಗವನ್ನ ನೋಡಿದಾಗ ಹೌದು ಈ ದಿನ ಹುಟ್ಟುವ ಹಬ್ಬ ಇದೆ ಅಂತಕ್ಕಂಥದ್ದನ್ನು ಹೇಳ್ತಾ ಹೆಂಡತಿ ಹೇಳಿದ ಅಭಿನಂದನೆಗಳನ್ನ ಸ್ವೀಕರಿಸ್ತಾನೆ. ಜೊತೆಗೆ ಮತ್ತೊಂದಿಷ್ಟು ಆತ ಯಾವ ರೀತಿಯಾಗಿ ಹುಟ್ಟಿದ ಹಬ್ಬವನ್ನ ಆಚರಣೆ ಮಾಡ್ಕೊಳ್ಬೇಕು ಅಂತಕ್ಕಂಥದ್ದು ಆತನಲ್ಲಿ ಯೋಚನೆಗಳು ಕೂಡ ಬರ್ತಕ್ಕಂಥದ್ದನ್ನ ಕಾಣ್ತೀವಿ. ಹಾಗಾದ್ರೆ ನೋಡೋಣ ಬನ್ನಿ ಮುಂದೆ ಯಾವ ರೀತಿಯಾದಂತ ವಿಚಾರಗಳನ್ನ ಕವಿ ಹೇಳಿದ್ದಾರೆ ಅಂತ. ಎಲ್ಲ ಕಿಟಕಿಗಳನ್ನು ತೆರೆದ ಕನ್ನಡಿಯಲ್ಲಿ ತಾನು ಪರವಾಗಿಲ್ಲ ಎಂದುಕೊಂಡ. ನೆರೆಮನೆಯ ಹುಡುಗಿ ಬೇಲಿಯ ಮೇಲೆ ನಕ್ಕದ್ದು, ನೆರೆಮನೆಯ ಹುಡುಗಿ ಬೇಲಿಯ ಮೇಲೆ ನಕ್ಕದ್ದು ತನಗಲ್ಲವೆಂದು ಗೋಡೆಗೆ ಹೇಳಿದ, ತನಗಲ್ಲವೆಂದು ಗೋಡೆಗೆ ಹೇಳಿದ. ಕಿಟಕಿಗಳನ್ನ ತೆರೆದು ಆ ದಿನ ತನ್ನ ಮುಖವನ್ನ ಕನ್ನಡಿಯಲ್ಲಿ ನೋಡ್ಕೊಂಡ. ನೋಡ್ಕೊಂಡಾಗ ಸುಂದರ ಅಂತ ಅನಿಸ್ತು. ಅಂದಾಗ ತಾನು ನೋಡ್ಕೊಳ್ತಕ್ಕಂಥದ್ದನ್ನು ಒಬ್ಬ ಹುಡುಗಿ ನೋಡಿ ನಕ್ಕಳು ಅಂತಕ್ಕಂಥದ್ದನ್ನ ಆತನಿಗೆ ಭಾವ ಮೂಡ್ತು. ಆವಾಗ ಗೋಡೆಗೆ ಹೇಳ್ತಾನ, ನನ್ನನ್ನು ನೋಡಿ ನಕ್ಕಿಲ್ಲ ಅಂತಕ್ಕಂಥ ಭಾವವನ್ನ ಗೋಡೆ ಜೊನ್ ಗೋಡೆಗಳೊಂದಿಗೆ ಹಂಚಿಕೊಳ್ತಕ್ಕಂಥದ್ದು. ಪ್ರತಿಯೊಬ್ಬ ಮನುಷ್ಯನಲ್ಲಿಯೂ ಕೂಡ ಒಂದು ರೀತಿಯ ಸಂತಸ ಇದ್ದೇ ಇರುತ್ತೆ. ಈ ಇಲ್ಲಿ ಈ ವ್ಯಕ್ತಿಯಲ್ಲಿಯೂ ಕೂಡ ಹುಟ್ಟು ಹಬ್ಬದ ಸಂಭ್ರಮ ಮನಸ್ಸಿನಲ್ಲಿ ಇತ್ತು. ಜೊತೆಗೆ ತನ್ನ ವಯಸ್ಸನ್ನು ಒಂದು ನೆನೆಸಿಕೊಳ್ಳುತ್ತಾ ತನ್ನಲ್ಲಾದಂತಹ ಬದಲಾವಣೆಗಳನ್ನು ಕೂಡ ಇಲ್ಲಿ ನೋಡ್ಕೊಳ್ತಾ ಇದ್ದ. ಕೆಲವೊಂದು ಸಂದರ್ಭಗಳು ಜವಾಬ್ದಾರಿಯನ್ನು ಹೊತ್ತು ಮನೆಯನ್ನು ನಡೆಸುವಂತ ಸಮಯದಲ್ಲಿ ಸಾಲವನ್ನು ಮಾಡುವುದು ಕೂಡ ಅನಿವಾರ್ಯವಾಗುತ್ತೆ. ಆ ಸಾಲವನ್ನ ಕೊಡುವುದು ಕೂಡ ಅನಿವಾರ್ಯ. ಆದರೆ ಸಮಯ ಬೇಕಾಗುತ್ತೆ ಅಂತಕ್ಕಂಥದ್ದು. ಆ ಸಮಯ ಬರುವುದ್ರೊಳಗಾಗಿ ಸಾಲಗಾರ ಏನಾದ್ರೂ ಬಂದ್ರೆ ಇಂಥ ಆತಂಕಗಳು ಉದ್ಭವಿಸುತ್ತೆ ಅನ್ನೋದನ್ನ ಕವಿ ತುಂಬಾ ಸೂಕ್ಷ್ಮವಾಗಿ ಹೇಳ್ತಕ್ಕಂಥದ್ದನ್ನ ಕಾಣ್ತೀವಿ. ಹಾಗಾದ್ರೆ ಬನ್ನಿ ಮತ್ತೆ ಮುಂದಿನ ಸಾಲುಗಳು ಹೇಗಿದ್ದಾವೆ ಅಂತ ನೋಡ್ತಾ ಹೋಗೋಣ.
ಕೈಚೀಲ ಹಿಡಿದು ದಿಮ್ಮೆಂದು ಪೇಟೆಗೆ ಹೊರಟ, ಕೈಚೀಲು ಹಿಡಿದು ದಿಮ್ಮೆಂದು ಪೇಟೆಗೆ ಹೊರಟ. ಒಂದು ಬಸ್ಸು ನಿಲ್ಲಲಿಲ್ಲ, ಒಂದು ಬಸ್ಸು ನಿಲ್ಲಲಿಲ್ಲ, ನಡೆದು ಮುಗಿಸಿದ. ಬೆಲೆಗಳ ಏರಿಕೆಗೆ ಬಲಿಯಾದ, ರೊಕ್ಕ ಮುಗಿದರೂ ಚೀಲ ತುಂಬಲಿಲ್ಲ. ಒಂದು ಕಾಲ ಇತ್ತು, ಸ್ವಲ್ಪ ದುಡ್ಡು ಒಯ್ದ್ರೆ ಕೈಚೀಲ ತುಂಬಿ ಮನೆಗ್ ಬರ್ತಾ ಇತ್ತು. ಆದ್ರೆ ಇತ್ತೀಚಿನ ದಿನಮಾನಗಳಲ್ಲಿ ಕೈಚೀಲ ತುಂಬಾ ದುಡ್ಡು ಒಯ್ದ್ರು ಕೂಡ ಸಂತಿ ಬರುವುದು ಕೈಚೀಲ ತುಂಬಿ ಬರೋದಿಲ್ಲ ಅಂತಕ್ಕಂಥದ್ದು. ಅಂದ್ರೆ ದುಡ್ಡು ಎಷ್ಟೇ ಒಯ್ದ್ರೂ ಸಾಕಾಗೋದಿಲ್ಲ ಅಂತಕ್ಕಂಥದ್ದು. ಯಾಕೆ ಅಂತ ಅಂದ್ರ ಬೆಲೆ ಏರಿಕೆಯಿಂದಾಗಿ ಅಂತಕ್ಕಂಥದ್ದನ್ನ ಇಲ್ಲಿ ಕವಿ ಹೇಳ್ತಕ್ಕಂಥದ್ದು. ಆ ವ್ಯಕ್ತಿಯಲ್ಲಿ ಮೂಡಿದ ಭಾವಗಳನ್ನ ಇಲ್ಲಿ ಅಭಿವ್ಯಕ್ತಪಡಿಸ್ತಕ್ಕಂಥದ್ದು ಕಾಣ್ತೀವಿ. ಹಿಂದಿರು ಹಿಂದಿರುವಾಗ ಚಪ್ಪರದಲ್ಲಿ ಚಪ್ಪಾಳೆ ಬರ್ತಕ್ಕಂಥದ್ದು, ತೋರಣಗಳು ಅವೆಲ್ಲ ಕಟ್ಟಿದ್ರು. ಹಾಗಾದ್ರೆ ನೋಡೋಣ ಅಂತ ಅಂದು ಆ ವ್ಯಕ್ತಿಯಲ್ಲಿ ಹೋದಾಗ ಲಾಟರಿ ಚೀಟಿಯೊಂದನ್ನು ಕೊಳ್ಳಲು ಹೋದಾಗ ಕಪ್ಪು ಬಾವುಟ ಇತ್ತಂತ. ಅದನ್ನ ನೋಡಿ ಬೇಡವೇ ಬೇಡ ಅಂತ ಅಂದ ಬರ್ತಕ್ಕಂಥದ್ದನ್ನು ಕೂಡ ಕಾಣ್ತೀವಿ. ಅಂದ್ರೆ ಒಬ್ಬ ಸಭ್ಯಸ್ಥ ಇದ್ದ ಅಂತಕ್ಕಂಥದ್ದನ್ನ ಕವಿ ಸುಂದರವಾಗಿ ಹೇಳ್ತಕ್ಕಂಥದ್ದನ್ನ ಕಾಣ್ತೀವಿ. ಮತ್ತೆ ಬನ್ನಿ, ಒಳಮನೆಯ ಹೊಗೆಯಲ್ಲಿ ಹರಳೆಣ್ಣೆ ಕಾದಿತ್ತು, ಒಳಮನೆಯ ಹೊಗೆಯಲ್ಲಿ ಹರಳೆಣ್ಣೆ ಕಾದಿತ್ತು, ಬಳೆ ಬಳೆಯ ದನಿ ಕರೆದಿತ್ತು ಆಕಳಿಸಿದ, ಬಳೆಯ ದನಿ ಕರೆದಿತ್ತು ಆಕಳಿಸಿದ. ಮೊದಲು ತೊಟ್ಟಿಯ ತುಂಬ ನೀರಿದೆಯೇ ನೋಡೆಂದು, ಮೊದಲು ತೊಟ್ಟಿಯ ತುಂಬ ನೀರಿದೆಯೇ ನೋಡೆಂದು ಅವಳ ಉತ್ಸಾಹಕ್ಕೆ ತಡೆ ಹಾಕಿದ, ಅವಳ ಉತ್ಸಾಹಕ್ಕೆ ತಡೆ ಹಾಕಿದ. ಅವಳು ಪತ್ರಿಕೆಯನ್ನು ಓದಿದ್ದರಾಗಿತ್ತು, ಅವಳು ಪತ್ರಿಕೆಯನ್ನು ಓದಿದ್ದರಾಗಿತ್ತು. ನಲ್ಲಿಗಿ ನಲ್ಲಿಗಳಿಗೆ ದಿವಸ ರಜೆ, ನಲ್ಲಿಗಳಿಗೆ ದಿವಸ ಶುದ್ಧಿಯ ರಜೆ. ಹಂಡೆಯಲ್ಲಿತ್ತು ಕುದಿಯುವ ನೀರು, ಹಂಡೆಯಲ್ಲಿತ್ತು ಕುದಿಯುವ ನೀರು, ಇಳಿದಿತ್ತು ತಣ್ಣೀರು ತಳತನಕ ತೊಟ್ಟಿಯೊಳಗೆ, ಇಳಿದಿತ್ತು ತಣ್ಣೀರು ತಳತನಕ ತೊಟ್ಟಿಯೊಳಗೆ. ನೀರಿಲ್ಲದಿದ್ದರೂ ಮೀಟರ್ ಓಡುತ್ತಿತ್ತು, ನೀರಿಲ್ಲದಿದ್ದರೂ ಮೀಟರ್ ಓಡುತ್ತಿತ್ತು. ವಂದನೆಗಳೆಂದು ಮುಚ್ಚಳ ಹಾಕಿದ, ವಂದನೆಗಳೆಂದು ಮುಚ್ಚಳ ಹಾಕಿದ. ಕಡೆಗೆ ವಿಧಿಯಿಲ್ಲದೆಯೇ ತಾನೇ ಬಿಂದಿಗೆ ಹೊತ್ತು, ಕೊನೆಗೆ ವಿಧಿ ಇಲ್ಲದೆಯೇ ತಾನೇ ಬಿಂದಿಗೆ ಹೊತ್ತು ಬಾವಿಗೂ ತೊಟ್ಟಿಗೂ ಲಾಳಿ ಹೊಡೆದ, ಬಾವಿಗೂ ತೊಟ್ಟಿಗೂ ಲಾಳಿ ಹೊಡೆದ.
ಹುಟ್ಟು ಹಬ್ಬದ ದಿನ ಅಥವಾ ಹಬ್ಬದ ಸಂಭ್ರಮಗಳಲ್ಲಿ ಎಣ್ಣೆ ನೀರನ್ನು ಮಾಡ್ಕೊಳ್ತಕ್ಕಂಥದ್ದು ಸಹಜ. ಅದು ನಮ್ಮ ಒಂದು ಸಂಸ್ಕೃತಿನೂ ಕೂಡ ಹೌದು. ಇಲ್ಲಿಯೂ ಕೂಡ ಹುಟ್ಟು ಹಬ್ಬ ಇರುವುದ್ರಿಂದಾಗಿ ಹೆಂಡತಿ ಎಣ್ಣೆ ನೀರನ್ನ ಹಾಕೊಳ್ಳಿ ಅಂತ ಹೇಳ್ತಕ್ಕಂಥದ್ದನ್ನ ಕಾಣ್ತೀವಿ. ಅವಾಗ ತೊಟ್ಟಿಯ ತುಂಬಾ ನೀರ್ ಅದನೋ ನೀಲ್ಲೋ ಅಂತಕ್ಕಂಥದ್ದನ್ನ ಮೊದಲಿಗೆ ನೋಡು ಅಂತಕ್ಕಂಥದ್ದು. ಆದ್ರೆ ಆಕೆಗೆ ಗೊತ್ತಿರ್ಲಿಲ್ಲ, ಯಾಕಂದ್ರೆ ಆಕೆ ಪತ್ರಿಕೆಯನ್ನು ಓದಿರ್ಲಿಲ್ಲ. ಆ ದಿನ ಶುದ್ಧಿಯ ರಜೆ, ಆ ನಳವನ್ನ ತೊಳಿಲಿಕ್ಕೆ ರಜೆ ಇತ್ತು, ಟ್ಯಾಂಕ್ ಅನ್ನ ಸ್ವಚ್ಛ ಮಾಡ್ಲಿಕ್ಕೆ ರಜೆಯನ್ನು ಕೊಟ್ಟಿದ್ರು ಅಂತಕ್ಕಂಥದ್ದು. ನೀರ್ ಇದ್ದಿದ್ದಿಲ್ಲ, ಆದ್ರ ಹಂಡೆಯಲ್ಲಿ ನೀರು ಮಾತ್ರ ಕುದಿತಾನೆ ಇತ್ತು, ತಣ್ಣೀರು ತೊಟ್ಟೆಯಲ್ಲಿ ಮಾತ್ರ ಕೆಳಗಿಳಿದಿತ್ತು. ಹಾಗಾದ್ರೆ ಸ್ನಾನ ಹೇಗೆ ಸಾಧ್ಯ? ತಣ್ಣೀರು ಬೇಕೇ ಬೇಕು ಅಲ್ವಾ? ಅದಕ್ಕಾಗಿ ಇಲ್ಲಿ ಆ ವ್ಯಕ್ತಿ ನೀರನ್ನ ತರ್ಲಿಕ್ಕೆ ಬಾವಿಗೆ ಹೋದ. ಬಾವಿಯಿಂದ ನೀರನ್ನ ಸೇದಿ ಸೇದಿ ಆ ತೊಟ್ಟಿಗೆ ಹಾಕ್ತಕ್ಕಂಥದ್ದನ್ನು ಕೂಡ ಕಾಣ್ತೀವಿ. ಆ ತೊಟ್ಟಿನೂ ಕೂಡ ತುಂಬುತ್ತ. ಮುಂದೆ ಏನಾಗುತ್ತೆ ಅಂತ ನೋಡಿ. ತೊಟ್ಟಿ ತುಂಬಿತು ಬನ್ನಿ ಹೊತ್ತಾಯಿತೆಂದವಳ ಮುಖವನ್ನೇ ನೋಡುತ್ತಾ ಒಳಗೆ ಹೋದೆ. ತುಂಬಿದ್ದ ನೀರು ತೋಟದ ತನಕ ಹರಿದಿರಲು ಮೈ ತುಂಬಾ ಹೊಗೆಯುಟ್ಟು ಹೊರಗೆ ಬಂದೆ. ನೀರು ತೊಟ್ಟಿಯ ತುಂಬಾ ತುಂಬಿತ್ತು, ಇನ್ನೂ ಸಾಕಷ್ಟು ಹರಿತಾನೆ ಇತ್ತು. ಅವಾಗ ಸ್ನಾನವನ್ನ ಮಾಡಿ ಹೊರಗಡೆ ಬಂದ್ರು. ಹುಟ್ಟು ಹಬ್ಬದ ದಿನ ಎಣ್ಣೆ ಸ್ನಾನ ಆಯ್ತು. ಹಾಗಾದ್ರೆ ಮುಂದೆ ಏನ್ ಮಾಡೋದು ಅಂತಕ್ಕಂಥದ್ದು. ಆ ವ್ಯಕ್ತಿಗೆ ಸಾಕಷ್ಟು ಮಕ್ಕಳಿದ್ರು, ಮೊಮ್ಮಕ್ಕಳಿದ್ರು, ಅವರನ್ನೆಲ್ಲ ಕರಿಬೇಕಾ ಅಥವಾ ಬೇಡವಾ ಅಂತಕ್ಕಂತ ದ್ವಂದ್ವ ಇತ್ತು ಅಂತಕ್ಕಂಥದ್ದು. ಯಾಕಂದ್ರೆ ಅಲ್ಲಿ ಆರ್ಥಿಕ ವ್ಯವಸ್ಥೆಯನ್ನು ಕೂಡ ನೋಡ್ಕೊಳ್ಬೇಕು. ಜವಾಬ್ದಾರಿಯನ್ನ ಹೊಂದಿದಂತ ಒಬ್ಬ ವ್ಯಕ್ತಿಯ ಕರ್ತವ್ಯನೂ ಕೂಡ ಹೌದು ಅನ್ನೋದನ್ನ ಕವಿ ತುಂಬಾ ಸುಂದರವಾಗಿ ಹೇಳ್ತಕ್ಕಂಥದ್ದನ್ನ ಕಾಣ್ತೀವಿ. ಇವನಿಗೂ ಮಕ್ಕಳಿದ್ದಾರೆ, ಮೊಮ್ಮಕ್ಕಳಿವೆ, ಮಕ್ಕಳಿದ್ದಾರೆ, ಮೊಮ್ಮಕ್ಕಳಿವೆ. ಬೆಳಗಿನಿಂದ ಅವನ್ ಅವನಿಗೆ ಒಂದೇ ಯೋಚನೆ, ಬೆಳಗಿನಿಂದ ಅವರಿಗೆ ಒಂದೇ ಯೋಚನೆ. ಅವರೆಣಿಕೆ ಹೇಗೋ ಅವರೀಗ ಬರುವುದೇ ಬೇಡ. ಕಂಬಿಯುದ್ದಕ್ಕೂ ರೈಲಿಗೆ ತೊಂದರೆ. ಮಕ್ಕಳು ಮತ್ತು ಮೊಮ್ಮಕ್ಕಳನ್ನು ಕರಿಬೇಕೋ ಬೇಡವೋ, ಕರೆದ್ರೆ ತುಂಬಾ ಖರ್ಚಾಗತ್ತೆ, ಅವರ ಅಭಿರುಚಿಯ ಪ್ರಕಾರ ಆಚರಣೆಯನ್ನು ಮಾಡ್ಬೇಕಾಗುತ್ತೆ ಅಂತಕ್ಕಂತ ಯೋಚನೆ. ಅದಕ್ಕಾಗಿ ಕರಿಬೇಕೋ ಅಥವಾ ಬೇಡವೋ ಅಂತಕ್ಕಂತ ತೊಳಲಾಟದಲ್ಲಿ ಇಲ್ಲೇ ಹುಟ್ಟು ಹಬ್ಬವನ್ನ ಆಚರಣೆ ಮಾಡ್ಕೊಳ್ತಕ್ಕಂತ ವ್ಯಕ್ತಿ ಇದ್ರು. ಅಷ್ಟೇ ಸಾಲದು, ಜೊತೆಗೆ ಸಂಬಂಧಿಕರು ಕೂಡ ಇದ್ರು, ಕಾರಿನಲ್ಲಿ ಇದ್ರು ಅಂತಕ್ಕಂತ ಬಂಧುಗಳು ಇಲ್ಲೇ ಇದ್ದಾರೆ. ಕಾರುಗಳಲ್ಲಿ, ಬಂಗಲೆಗಳಲ್ಲಿ, ಎಲ್ಲಿಂದೆಲ್ಲಿಗೆ. ಸ್ನೇಹಿತರ ವಿಷಯ ಆಗಲ್ಲ, ಕರೆದರೆ ಸಾಕು.
ಕರೆಯಲೆಲ್ಲಿದೆ ಬಿಡುವು ಈ ಪ್ರಾಣಿಗೆ. ಬಂಧುಗಳು ಇದ್ರು, ದೊಡ್ಡ ದೊಡ್ಡ ಬಂಗಲೆಯಲ್ಲಿ ಇದ್ದಂತಹ ಬಂಧುಗಳನ್ನೇ ಇದ್ರು, ಜೊತೆಗೆ ಸಾಕಷ್ಟು ಸ್ನೇಹಿತರು ಕೂಡ ಇದ್ರು. ಆದ್ರೆ ಸ್ನೇಹಿತರು ಕರೆದ್ರೆ ಸಾಕು ಬಂದ್ ಬಿಡ್ತಾ ಇದ್ರು. ಆದ್ರೆ ಬ ಇವರಿಗೆ ಕರೀಲಿಕ್ಕೆ ಸಮಯನೇ ಇದ್ದಿದ್ದಿಲ್ಲ. ಜೊತೆಗೆ ಯಾವ ರೀತಿಯಾಗಿ ಅವರು ಬಂದಾಗ ಅವರನ್ನ ಆದರಾತಿಥ್ಯವನ್ನ ಹೇಗ್ ಮಾಡ್ಬೇಕು ಅಂತಕ್ಕಂತ ಒಂದು ಪ್ರಶ್ನೆನೂ ಕೂಡ ಈ ವ್ಯಕ್ತಿಯಲ್ಲಿ ಇರುವುದ್ರಿಂದಾಗಿ ಕರೀಲಿಕ್ಕೂ ಕೂಡ ಒಂದು ಯೋಚನೆಯನ್ನು ಮಾಡ್ತಕ್ಕಂಥದ್ದನ್ನ ಕಾಣ್ತೀವಿ. ಹಾಗಾದ್ರೆ ಬನ್ನಿ ಮತ್ತೆ ಮುಂದಿನ ಸಾಲುಗಳಲ್ಲೂ ಸಾಲುಗಳಲ್ಲಿ ಕೆ ಎಸ್ ನರಸಿಂಹಸ್ವಾಮಿ ಅವರು ಯಾವ ರೀತಿಯಾಗಿ ತಮ್ಮ ವಿಚಾರಗಳನ್ನು ಹೇಳಿದ್ದಾರೆ ಅಂತ ನೋಡ್ತಾ ಹೋಗೋಣ. ಹಾಗಾದ್ರೆ ಬನ್ನಿ ಮತ್ತೆ ಮುಂದಿನ ಸಾಲುಗಳಲ್ಲಿ ಯಾವ ರೀತಿಯಾಗಿ ತಮ್ಮ ಯೋಚನೆಗಳನ್ನ ಹೇಳಿದ್ದಾರೆ ಅಂತ ನೋಡ್ತಾ ಹೋಗೋಣ. ಉಡುಗೊರೆಗಳಿಲ್ಲ ಕೊಡುವವರಿಲ್ಲ, ಉಡುಗೊರೆಗಳಿಲ್ಲ ಕೊಡುವವರಿಲ್ಲ, ಹುಟ್ಟದ್ದು ಬೆಳ್ಳಗಿರುವುದೇ ಇವನಿಗೊಂದು ಹರುಷ. ಅಡುಗೆಯೂ ಸುಲಭ ಪಥ್ಯದ್ದು, ಎರಡರ ಜೊತೆಗೆ ಇಂದಿನ ವಿಶೇಷ ಬೆಲ್ಲದ ಪಾಯಸ. ಬಹಳ ಸೀದಾ ಸರಳ ಆಚರಣೆಯನ್ನ ಹುಟ್ಟು ಹಬ್ಬದ ಆಚರಣೆಯನ್ನ ಮಾಡ್ಕೊಳ್ತಕ್ಕಂಥದ್ದನ್ನ ಕಾಣ್ತೀವಿ. ಉಡುಗೊರೆಗಳಿಲ್ಲ ಕೊಡುವವರು ಇಲ್ಲ ಅಂದ್ರ ಕರೆದನೂ ಇಲ್ಲ ಉಡುಗೊರೆನೂ ಇಲ್ಲ ಅಂತಕ್ಕಂಥದ್ದು. ಒಂದು ಬಟ್ಟೆಯನ್ನು, ಬಿಳಿ ಬಟ್ಟೆಯನ್ನು ಹಾಕೊಂಡಿರ್ತಕ್ಕಂಥದ್ದು ತುಂಬಾ ಹರುಷ ಅಂತಕ್ಕಂಥದ್ದನ್ನ ಹೇಳ್ತಕ್ಕಂಥದ್ದು. ಅಷ್ಟೇ ಸಾದಾ ಸೀದಾ ಪಾಯಸವನ್ನ ಮಾಡಿ ಊಟ ಮಾಡ್ತಕ್ಕಂಥದ್ದು ಅನ್ನುವುದನ್ನು ಕೂಡ ಹೇಳ್ತಕ್ಕಂಥದ್ದು. ಸಾದಾ ಸೀದಾ ಹುಟ್ಟು ಹಬ್ಬವನ್ನ ಆಚರಣೆ ಮಾಡಿಕೊಳ್ತಿದ್ದಾನೆ ಅಂತಕ್ಕಂಥದ್ದನ್ನ ಕವಿ ಹೇಳ್ತಕ್ಕಂಥದ್ದು. ಇನ್ನಿದಕ್ಕಿಂತ ಸರಳತೆ ಸಾಧ್ಯವೇ, ಇನ್ನಿದಕ್ಕಿಂತ ಸರಳತೆ ಸಾಧ್ಯವೇ ಎನ್ನುವ ಸಮಾಧಾನ ಇವನಿಗುಂಟು, ಎನ್ನುವ ಸಮಾಧಾನ ಇವನಿಗುಂಟು. ಇವನಂತೆ ಹಲವರಿಗೆ ಇಂದು ಹುಟ್ಟಿದ ಹಬ್ಬ, ಇವನಂತೆ ಹಲವರಿಗೆ ಇಂದು ಹುಟ್ಟಿದ ಹಬ್ಬ. ಆ ಪಟ್ಟಿಯಲ್ಲಿವನು ಒಂದು ಹೆಸರು, ಆ ಪಟ್ಟಿಯಲ್ಲಿವನು ಒಂದು ಹೆಸರು. ಹೀಗೆ ಸಾಕಷ್ಟು ಜನರು ಹುಟ್ಟು ಹಬ್ಬವನ್ನ ಆಚರಣೆಯನ್ನ ಮಾಡ್ಕೊಳ್ತಾನೆ ಇದ್ದಾರೆ ಅಂತಕ್ಕಂಥದ್ದನ್ನ ಕಾಣ್ತೀವಿ. ಆ ದಿವಸನೇ ಕೂಡ ಹುಟ್ಟು ಹಬ್ಬದ ಆಚರಣೆಯನ್ನ ಮಾಡ್ಕೊಳ್ತಾ ಇದ್ ಇರ್ತಕ್ಕಂಥದ್ದು. ಅವ್ರದ್ದು ಕೂಡ ಇದೇ ರೀತಿಯಾಗಿ ಇರಬಹುದೇನೋ ಅಂತಕ್ಕಂಥದ್ದು ಕವಿಯ ವಿಚಾರ. ಒಂದು ಒಟ್ಟಾರೆಯಾಗಿ ಈ ಕವನವನ್ನ ಅವಲೋಕಿಸ್ತಾ ಹೋದ್ರ, ಒಂದು ಕವನವನ್ನ ಓದುತ್ತಾ ಹೋಗುವಾಗ ಅದು ನಮ್ಮಲ್ಲಿ ಒಂದು ಭಾವಗಳು ಹೊರಹೊಮ್ಮಬೇಕು. ನಮಗೆ ನ- ನಾನೇ ಓದ್ತಾ ಇದ್ದೀನಿ ಅಂದಾಗ ಅದು ನನ್ನದೇ ಅನ್ನುವಂತ ಭಾವ ಮೂಡ್ಬೇಕು ಸಹೃದಯನಿಗೆ. ಅಂದಾಗ ಅದು ಒಂದು ಉತ್ತಮವಾದಂತ ಕವಿತೆ ಆಗ್ಲಿಕ್ಕೆ ಸಾಧ್ಯ. ಎಲ್ಲೋ ಹಲವಾರು ಜನರಿಗೆ ಈ ವಿಷಯ ಹುಟ್ಟು ಹಬ್ಬ ಸೀದಾ ಸಾದ ಆಚರಣೆ ಹೆಚ್ಚು ಕಡಿಮೆ ಹಲವು ಜನ ಮಾಡ್ಕೊಳ್ತಕ್ಕಂಥದ್ದನ್ನ ಕಂಡೇ ಕಾಣ್ತೀವಿ.
ಆದ್ದರಿಂದಾಗಿ ಇದು ಹೃದಯ ಸ್ಪರ್ಶಿಯಾಗಿರ್ತಕ್ಕಂತ ಕವಿತೆ ಅಂದ್ರೂ ಕೂಡ ತಪ್ಪಾಗ್ಲಾರ್ದು. ಹುಟ್ಟು ಹಬ್ಬಕ್ಕಾಗಿ ಸಾಕಷ್ಟು ದುಡ್ಡು ವ್ಯಯ ಮಾಡ್ತಕ್ಕಂತ ಇತ್ತೀಚಿನ ದಿನಮಾನಗಳನ್ನು ಕೂಡ ಕಾಣ್ತೀವಿ. ಒಂದು ರೀತಿಯಾಗಿ ಹರುಷ ಅಂತ ಹೇಳ್ತಕ್ಕಂಥದ್ದನ್ನು ಕಂಡ್ರೆ, ಮತ್ತೊಂದು ರೀತಿಯಾಗಿ ಒಂದು ವರ್ಷ ಕಳೆದು ಹೋಯ್ತು ಅಂತಕ್ಕಂತ ದುಃಖದಲ್ಲಿ ಇರ್ತೀವಿ. ಅದನ್ನು ಕೂಡ ನಾವಿಲ್ಲೇ ನೆನಪಿಸ್ಕೊಳ್ಬಹುದು. ಹುಟ್ಟು ಹಬ್ಬಕ್ಕಾಗಿ ಸಾಕಷ್ಟು ದುಡ್ಡ ವ್ಯಯವನ್ನ ಮಾಡುವುದನ್ನ ನಿಲ್ಲಿಸಿ ಸಾದಾ ಸೀದಾ ಹುಟ್ಟು ಹಬ್ಬವನ್ನು ಮಾಡಿಕೊಳ್ಳುವುದು ಉತ್ತಮ ಅಂತಕ್ಕಂಥದ್ದನ್ನ ಕವಿ ಹೇಳ್ತಕ್ಕಂಥದ್ದು. ಜೊತೆಗೆ ಒಬ್ಬ ಜವಾಬ್ದಾರಿಯುತವಾದಂತಹ ಮನುಷ್ಯ ಹುಟ್ಟು ಹಬ್ಬವನ್ನ ಯಾವ ರೀತಿಯಾಗಿ ಮಾಡ್ಕೊಳ್ತಾನೆ ಅಂತಕ್ಕಂಥದ್ದು. ಇಲ್ಲಿ ಕವಿ ಜವಾಬ್ದಾರಿ ಹೊಂದಿದಂತ ವ್ಯಕ್ತಿ ಕೆಲವೊಂದು ಸಾರಿಗೆ ಹುಟ್ಟು ಹಬ್ಬವನ್ನ ನೆನಪು ಹಾರಿ ಹೋಗ್ಬಿಡ್ತಾನೆ ಅಂತಕ್ಕಂಥದ್ದನ್ನ ತೆಗೆದುಕೊಂಡಿರ್ತಕ್ಕಂಥದ್ದು. ಆತನಿಗೆ ಆಕೆಯ ಹೆಂಡತಿ ನೆನಪು ನೆನಪಿಸಿದಾಗ ಆತನಿಗೆ ನೆನಪಾಗುತ್ತದೆ ಅಂತಕ್ಕಂಥದ್ದು. ಆ ನೆನಪಾದ ಕ್ಷಣಗಳಲ್ಲಿ ಮುಂದೆ ಆಚರಣೆಯನ್ನ ಹೇಗ್ ಮಾಡ್ಕೊಳ್ಬೇಕು ಅಂತಕ್ಕಂಥದ್ದನ್ನು ಕೂಡ ಸಾದಾ ಸೀದಾ ಮಾಡ್ಕೊಳ್ತಕ್ಕಂಥದ್ದು, ಎಣ್ಣೆ ನೀರ್ ಮಾಡ್ಕೊಳ್ತಕ್ಕಂಥದ್ದು. ಬಂಧು ಬಳಗವನ್ನ ಕರಿಬೇಕಂದ್ರೂ ಕೂಡ ತನ್ನ ಒಂದು ಸ್ಥಿತಿಯನ್ನ ನೋಡಿಕೊಂಡು ಅಥವಾ ಹೆಚ್ಚು ಕಡಿಮೆ ಕರೆದ್ರೆ ತುಂಬಾ ಖರ್ಚಾಗತ್ತೆ ಅಂತ ಸಾದಾ ಸೀದಾ ಹುಟ್ಟು ಹಬ್ಬವನ್ನ ಮಾಡ್ಕೊಳ್ತಕ್ಕಂಥದ್ದನ್ನು ಕೂಡ ಕಾಣ್ತೀವಿ. ಅತಿಯಾಗಿ ದುಡ್ಡನ್ನ ಖರ್ಚು ಮಾಡದೆ ಪಾಯಸವನ್ನ ಮಾಡಿ ಹೊಸ ಬಟ್ಟೆಯನ್ನ ಧರಿಸಿ ಹುಟ್ಟು ಹಬ್ಬದ ಆಚರಣೆಯನ್ನ ಮಾಡ್ಕೊಳ್ತಕ್ಕಂಥದ್ದು ಈತನ ಒಬ್ಬನ ಒಂದು ವಿಷಯವಲ್ಲ. ಹೀಗೆ ಸಾಕಷ್ಟು ಜನರು ಹುಟ್ಟು ಹಬ್ಬದ ಆಚರಣೆಯನ್ನ ಮಾಡ್ಕೊಳ್ತಿದ್ದಾರೆ ಅಂತಕ್ಕಂಥದ್ದನ್ನ ಕವಿ ಹೇಳ್ತಕ್ಕಂಥದ್ದು. ಇಷ್ಟೇ ಅಲ್ಲ, ಕೆಲವೊಂದಿಷ್ಟು ಜನ ಹುಟ್ಟು ಹಬ್ಬವನ್ನ ಆಚರಿಸಲಾರದವರು ಕೂಡ ಇದ್ದಾರೆ. ಹಿಂದಿನ ದಿನಮಾನಗಳಲ್ಲಿ ಈ ಆಚರಣೆಗಳು ಇದ್ದಿದ್ದಿಲ್ಲ. ಇತ್ತೀಚಿನ ದಿನಮಾನಗಳಲ್ಲಿ ಈ ಹುಟ್ಟಿದ ಹುಟ್ಟು ಹಬ್ಬದ ಆಚರಣೆ ಕಂಡು ಬರ್ತಾ ಇದೆ. ಅದನ್ನು ಕೂಡ ನಾವಿಲ್ಲಿ ಗಮನಿಸಬಹುದು. ಇಂಥ ಸುಂದರವಾದಂತ ಕವನವನ್ನ ನಮಗೆ ಓದಲು ಕೊಡ ಮಾಡಿದ ಮೈಸೂರ್ ಮಲ್ಲಿಗೆ ಕವಿ ಕೆ ಎಸ್ ನರಸಿಂಹಸ್ವಾಮಿಯವರಿಗೆ ಅನಂತ ಅನಂತ ಧನ್ಯವಾದಗಳು. ಇಲ್ಲಿಯವರೆಗೆ ಈ ಕವಿತೆಯನ್ನ ಆಲಿಸಿದ ತಮಗೆಲ್ಲೋ ತಮಗೆಲ್ಲ ಅನಂತ ಅನಂತ ಧನ್ಯವಾದಗಳು. ಮತ್ತೊಂದಿಷ್ಟು ವಿಚಾರಗಳ ಮೂಲಕ ಮತ್ತೆ ಸಂಧಿಸೋಣ. ಧನ್ಯವಾದಗಳು.